ಚಾಲೆಂಜ್ ಆಗಿರ್ಬೇಕು. ತಿನ್ನೋದ್ರಲ್ಲಿ, ಬಟ್ಟೆ ಹಾಕೋದ್ರಲ್ಲ, ಇಂಥದ್ರಲ್ಲಿ ಚಾಲೆಂಜ್ ಮಾಡ್ಬೇಕು. ಬರ್ ಅವ್ರು ಒಂದು ಮಾಡಿದ್ರೆ ನೀವು ಎರಡು ಮಾಡ್ಬೇಕು, ಅವ್ರು ಎರಡು ಮಾಡಿದ್ರೆ ನೀವು ನಾಲ್ಕು ಮಾಡ್ಬೇಕು, ಇಲ್ಲ ಇವ್ರು ನೀವು ಎರಡು ಮಾಡಿದ್ರೆ ನೀವು ನಾಲ್ಕು ಮಾಡ್ಬೇಕು. ಹಂಗೆ ಕಾಂಪಿಟೇಷನ್ ಹಂಗಿರ್ಬೇಕು, ಆಮೇಲೆ ಇಂಟ್ರೆಸ್ಟ್ ಬರೋದು ಓದೋದಕ್ಕೆ. ಅವ್ರೊಂದು ತಟ್ಟೆ ತಿನ್ನೋದ ನೀವು ಎರಡು ತಟ್ಟೆ ತಿನ್ನೋದಲ್ಲ. ಬಾಯಿ ಕಡೆ ಗೊತ್ತಾಯ್ತಾ? ತಟ್ಟೆ ಹಿಡ್ಕೊಂಡು ತಿನ್ಬೇಕಾದ್ರೆ ಅವಳ ಜಾಸ್ತಿ ತಿನ್ನ ನಾನು ಜಾಸ್ತಿ ತಿನ್ನೋದಂತಲ್ಲ. ಲೆಕ್ಕ ಮಾಡಿದ್ರೆ ನೀವು ಸ್ಪೀಡಾಗಿ ಮಾಡ್ಬೇಕು. ಮಾಡ್ರಿ, ಅವಳ ನೋಡ್ತೀರಿ, ಪಟ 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 ಲೆಕ್ಕ ಮಾಡಿ ನೋಡಿ. ಅಂದ್ರೆ ಹಂಗಿದ್ರೆ ಹೇಳ್ಬೇಕು, ಫಾಸ್ಟಾಗಿ ಲೆಕ್ಕ ಮಾಡ್ಬೇಕು. ನೋಡ್ತೀನಿ ಎಷ್ಟು ಜನ ಮಾಡ್ತಾ ಇದ್ದಾರೆ ಗೊತ್ತಾಗ್ತದೆ. ಈಗ ಹಿಡ್ಕೊಂಡೇನು ಜಲ್ದಿ ಲೆಕ್ಕ ಮಾಡ್ಬೇಕು. ಅವಳು ಮಾಡಿ ಮುಗ್ಸೋರೊಳಗೆ ನೀವು ಮಾಡಿ ಉತ್ತರ ಹೇಳ್ಬಾರ್ದು. ಉತ್ತರ ಹೇಳೋದು ಬೇಡ, ಹಂಗೆ ಇಟ್ಕೋಬೇಕು. ತಪ್ಪಿದ್ರೆ ಮಾತ್ರ ಹೇಳ್ಬೇಕು. ಬೋರ್ಡ್ ಮೇಲೆ ಬೋರ್ಡ್ ಮೇಲೆ ತಪ್ಪಿದ್ರೆ ಹೇಳ್ಬೇಕು. ಆಮೇಲೆ ನಾನು ಕರಿತೀನಿ ಯಾರು ಸರಿ ಇದೆ ಅಂತ, ಅವ್ರು ಬಂದು ಮತ್ತೆ ಮಾಡ್ಬೇಕು. ನೋಡ್ಕೊಳ್ಳೋ ಏನ್ ಮಾಡ್ಬೋದು ಅಂತ ಹಂಗೆ ಮೇಲೆ ನಿಂತ್ಕೋಬೇಕು. ಹಂಗೆ ನೋಡ್ತಾ ಇರೋ, ಮಾಡ್ಬೇಡ. ಹ್ಮ್ ಎಷ್ಟು ಬರುತ್ತೆ, ಏನ್ ಬರ್ತದ, ಇಲ್ಲಿ ಒಂದು ದಶಾಂಶ ಗೊತ್ತಿದ್ದಾನೆ ಮಾತಾಡಬಾರ್ದು. ನಿನ್ನ ಪಕ್ಕದಾಗ ಕೇಳ್ತಾನೆ, ಇಷ್ಟೊತ್ತಿಗೆ ಏನು ನಿದ್ದೆ ಮಾಡ್ತಾ ಇದ್ಯಾ? ಹೇಳ್ಕೊಳ್ಳಿಲ್ವ ಅಂತ ಚಿಕ್ಕ ಮಕ್ಳಿಗೆ ಹೇಳ್ದಂಗೆ, ಎಲ್ ಕೆ ಜಿ ಹುಡುಗರಿಗೆ ಹೇಳ್ದಂಗೆ ಹೇಳ್ಕೊಟ್ಟಿದ್ದೀನಿ. ಎಷ್ಟು ಗೊತ್ತೈತೆ ಅಷ್ಟು ಮಾಡಬೇಕು, ಪ್ರಯತ್ನ ಮಾಡಬೇಕು. ತಪ್ಪಾದ್ರೂ ಪರವಾಗಿಲ್ಲ, ಮಾಡ್ತಾ ಇರು ಸುಮ್ಮನೆ. ಎರಡು ಸರಿ ಮೂರು ಸರಿ ತಪ್ಪಾಯ್ತಾ ಕ್ಯಾನ್ಸಲ್ ಮಾಡು, ಮತ್ತೆ ಮಾಡು. ಎರಡು ಮೂರು ಸರಿ ತಪ್ಪು ಮಾಡಿದ್ರೆ ಆಮೇಲೆ ಗೊತ್ತಾಗ್ಬಿಡ್ತದೆ ಟ್ರಿಕ್ಸ್ ಹೆಂಗೆ ಅಂತೇಳಿ, ಆಮೇಲೆ ನೀವೇ ಮಾಡ್ತೀರಾ. ಸ್ಪೀಡಾಗಿ ಮಾಡಬೇಕು. ಇನ್ನೊಂದು ತಿಂಗಳಷ್ಟೇ ಬೇಸಿಕ್ ಹೇಳ್ಕೊಡೋದು. ಸೆಪ್ಟೆಂಬರ್ ಅಕ್ಟೋಬರಿಂದ start N M M S. ದಿನ ಒಂದೊಂದು ವರ್ಷ ಕ್ವಶನ್ ಪೇಪರ್ ಬಿಡಿಸ್ಕೊಂಡು ಹೋಗೋದು ಹಂಗೆ. ನೋಡೋರು ತಪ್ಪು ಮಾಡ್ತಾ ಇದ್ದಾರೆ, ಹಂಗೆ ನೋಡ್ತಾ ಇದ್ದಾರೆ. ಹೇಳ್ಬಾರ್ದು. ಹಾಂ, ನೋಡಿ, ನೇಪಾಳದಿಂದ ಬಂದು ಹುಡುಗಿ ಇಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಾಳೆ. ಅಲ್ಲಿ ಓದಿರೋಳು ಹ್ಮ್ ಈಗ ಬಂದು ಹೆಂಗ್ ಮಾಡ್ತಾರೆ, ಕನ್ನಡ ಅರ್ಥ ಆಗಲ್ಲ ಅವಳಿಗೆ. ಇಲ್ಲಿರೋರು ಎಷ್ಟು ಚುರುಕಾಗಿರ್ಬೇಕು.
राउंड फिगर करने का बोला था ना मैं, याद नहीं है? प्लस करने के टाइम पे आठ को दो मिला दस हो गया, चार बचा ना, दस चार कितना हो गया, चौदह हो गया। हम्म सेकंड्स में करना, टका टका टक सेकंड में होना चाहिए, मिनट में नहीं। ऐसा क्वेश्चन के लिए सिर्फ पैंतीस मिनट और पैंतीस सेकंड रहेगा, या तो चालीस सेकंड रहेगा बस। ಇಂಥ ಪ್ರಶ್ನೆಗೆ ಇಪ್ಪತ್ತೈದರಿಂದ ಮೂವತ್ತು ಸೆಕೆಂಡು ಇಲ್ಲ ನಲವತ್ತು ಸೆಕೆಂಡ್ ಅಷ್ಟೇ ಇರೋದು, ಒಂದ್ ನಿಮಿಷನೂ ಇರಲ್ಲ. ಅದಕ್ಕೆ ನೀವು ಸ್ಪೀಡಾಗಿ ಮಾಡಬೇಕು. ಇದಕ್ಕೆ ನೀವು ಒಂದ್ ನಿಮಿಷ ತಿಂದ್ಬಿಟ್ರೆ ಆಮೇಲೆ ಮುಂದಿನ ಪ್ರಶ್ನೆ ಬರೆಯಕ್ಕೆ ಟೈಮ್ ಸಿಗಲ್ಲ. ಮಾಡಿ. ಎಷ್ಟು ಜನ ಮಾಡಿದಿರಾ ಆ ಲೆಕ್ಕ ಉತ್ತರ ಸರಿಯಾಗೈತಾ ನೋಡ್ರಿ, ಚೆಕ್ ಮಾಡಿ. ಚೆಕ್ ಸರಿಯಾಗಿ ತಪ್ಪಾಯ್ತಾ? ಚೆಕ್ ಮಾಡಿ, ಚೆಕ್ ಮಾಡಿ. ಹಾ, ಗೊತ್ತಾಯ್ತು. ಅದೇ ಇವಾಗ ಹೇಳಿದ್ರು ಮಾಡು ಸರಿ ಅಂತ. ತಪ್ಪು ಮಾಡಿದ ಅಂತ ಗೊತ್ತಾಯ್ತು ನನಗೆ. ನೋಡ, ಕರೆಕ್ಟ್ ಐತೆ ನೋಡ್ರ ಎಲ್ಲ. ತಪ್ಪಾಯ್ತಾ? ತಪ್ಪಿದ್ರೆ ಮಾಡಿ ತೋರಿಸ್ಬೇಕು. ಈ ಲೆಕ್ಕ ಯಾರು ತಪ್ಪು ಅಂತ ಹೇಳ್ತೀರಿ ಅವ್ರು ಬಂದು ಮಾಡಿ ತೋರಿಸ್ಬೇಕು, ಎಲ್ಲಿ ತಪ್ಪಿದೆ ಅಂತ. ಮಾಡ್ದೇನಾ? ಕರೆಕ್ಟ್ ಆಯ್ತಾ? ಮತ್ ಮಾಡಿ, ಮತ್ತೆ ನಿದ್ದೆ ಮಾಡ್ತಾ ಇದೆಯಾ? ಇನ್ನೊಂದ್ಸರಿ ಮಾಡು. ಒಂದ್ಸರಿ ತಪ್ಪಾಗ್ಬಿಟ್ಟು ಸುಮ್ಮನೆ ಬಿಡ್ತೀಯಾ? ನಿಮ್ಮಮ್ಮ ಊಟ ಹಾಕಲ್ಲ ಅಂತ ಹೇಳ್ತಾರೆ, ಒಂದ್ಸರಿ ಸುಮ್ಮನೆ ಬಿಡ್ತೀಯಾ? ಎಲ್ಲ ತಿನ್ನಲ್ಲ ಊಟ ಹಾಕೋರಿಗೆ, ಹಂಗೆ ಇದು ಬರೋರಿಗೆ ಬಿಡಬಾರ್ದು. ದೂರ ದೂರ ಬರ್ಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡ.
ನೀಟಾಗಿ ಬರ್ಬೋದು. ಒಂದ್ರ ಕೆಳಗೆ ಒಂದು ನೋಡ ಬರ್ಕೊಂಡಾಗಲ್ಲ ಹಂಗೆ. ಆವಾಗ ಕೂಡ್ಬೇಕಾದ್ರೆ ಇದಾಗಲ್ಲ. ಮಾಡಿ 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 ಪರವಾಗಿಲ್ಲ. ಅಭ್ಯಾಸ ಮಾಡ್ಕೋಬೇಕು. ಎಷ್ಟಿದ್ರೆ ಸಾಕು, ಗ್ಯಾಪ್ ಇಷ್ಟಿಲ್ಲ, ಇದು ಸ್ವಲ್ಪ ಜಾಸ್ತಿ ಆಯ್ತು, ಇಷ್ಟಿಲ್ಲ ಸಾಕು. ಅವನಿಗೆ ಗೊತ್ತಾಗುತ್ತೆ, ದಶಾಂಶ ಇಡೋದಕ್ಕೂ ಸುಲಭ ಆಗುತ್ತೆ. ಏಯ್ ಮಾಡಲ್ಲ ಆಯ್ತೇನಾ? ಲೆಕ್ಕ ಮಾಡಕ್ಕೆ ತಲೆಗೆ ಏನು ಬುದ್ಧಿ ತುಂಬಿಲ್ಲ, ಅವನ ಹತ್ರ ಮಾತಾಡ್ತಾನೆ. ನಿನ್ ಬುದ್ಧಿ ಅಲ್ಲಿ ಖರ್ಚು ಮಾಡು, ಪೇಪರ್ ಪೆನ್ ಮೇಲೆ ಅಲ್ಲೇನು ಖರ್ಚು ಮಾಡ್ತಾನೆ. ಲೆಕ್ಕ ತಪ್ಪು ಮಾಡಿದಾಳ ಸರಿ ನೋಡು ಅಂದ್ರೆ ಹಿಂದೆ ಮಾತಾಡ್ತಾನೆ. ಆಯ್ತಾ? ಎರಡು ಲೆಕ್ಕ ಮಾಡಿದ್ರ ಇವನು ಮಾಡ್ತಾ ಇದ್ದಾನೆ, ಇದು ತಪ್ಪೈತೆ ಸರಿ ಐತೆ ನೋಡಿ. ಮನೆಗೆ ಮಾಡ್ಬೇಕು ಎರಡು ಲೆಕ್ಕ. ನೆಕ್ಸ್ಟ್ ನಾವು ಬೇರೆ ಇದಕ್ಕೆ ಹೋಗೋಣ. ಈಗ ಲೆಕ್ಕ ಬರ್ಕೊತಾ ಇದೆಯಾ?
ಇಲ್ಲ ಸರ್.
ಇಲ್ಲೋ, ನಾನು ಲೆಕ್ಕ ಬರ್ದು ಎಷ್ಟೊತ್ತಾಯ್ತು, ಅವಳಾಗ್ಲೇ ಲೆಕ್ಕ ಮಾಡಿ ಹೋದ್ಲು.
ಸರ್, ಫಸ್ಟ್ ಒಂದು ಪೇಜ್.
ಎರಡು ಲೆಕ್ಕ ಫಸ್ಟ್ ಬರ್ಕೋಬೇಕು, ಆಮೇಲೆ ಮಾಡ್ಬೇಕು ಬುದ್ಧಿವಂತ. ಹ್ಮ್ ಆಯ್ತಾ? ಹ್ಮ್ ಬುಕ್ಕಲ್ಲಿ ಮಾಡಿ ನೋಡು, ಕರೆಕ್ಟ್ ಆಯ್ತಾ ಇಲ್ಲ? ಕರೆಕ್ಟ್ ಆಯ್ತಾನ ಇದು? ಕರೆಕ್ಟ್ ಆಯ್ತಾ? ಬೇರೆ ನೀನೇ ಬೇರೆದ್ ಮಾಡಿದ್ಯಾ?
ಬೇರೆ ಬಂದೈತೆ. ಇಲ್ಲ ಸರ್, ಆನ್ಸರ್ ಬೇರೆ ಬಂದೈತೆ.
ಆನ್ಸರ್ ಬೇರೆ ಬಂದಿದೆ. ಅವನು ಸರಿ, ಅವ್ನು ಹೇಳ್ತಾನೆ ಬರ ಜಲ್ದಿ ಬಾ, ಟೈಮ್ ಇಲ್ಲ. ನೆಕ್ಸ್ಟ್ ಬೇರೆದಕ್ಕೆ ಹೋಗೋಣ. ಈ ದಶಾಂಶ ಮುಗಿಸ್ಬಿಡೋಣ ಇವತ್ತು, ಲೇಟ್ ಆಗುತ್ತೆ. ಅವ್ನು ಹೇಳ್ತಾನೆ ನೋಡಿ ತಪ್ಪೆಲ್ಲಿದೆ ಅಂತ. तुम्हारा नाम क्या बच्चे? हेलो, तुम्हारा नाम क्या? पाया पायल. हाँ देखो गलत है बोल रहा है. Three double one five triple one ಎಷ್ಟು ಬರುತ್ತಾ? ಫೋರ್ ಎಷ್ಟು? ನಾಲ್ಕು ಥರ ಕಾಣ್ತಲ್ಲ ನೋಡು, ಇಪ್ಪತ್ತೊಂದು ಕಾಣ್ತಾ ಇಲ್ಲ. ದಶಾಂಶ ಎಲ್ಲಿ ಇಟ್ಟಿದೆ? ಸಂಜೆ ಆಗ್ಬಿಡ್ತೀಯ? ಪೂಜಾರಿ ಕೇಳ್ಕೊಂಬರ್ತೀಯ? ಪೂಜಾರಿ ಕೇಳಿ ಟೈಮ್ ಕೇಳ್ಕೊಂಡು ಆಮೇಲೆ ಇಡ್ತೀಯ ದಶಾಂಶನ. ಆಯ್ತ್ರಿ, ಎಲ್ಲ ಮಾಡಿದ್ರಾ? ಇಲ್ಲ, ಅಲ್ಲೇ ಒದ್ದಾಡ್ತಾ ಇದ್ದೀರಿಲ್ಲ, ಎಷ್ಟು ಕಷ್ಟ ಆಯ್ತಾ ಇದು? ಈಗ ಹೇಳ್ಕೊಟ್ಟಿದ್ದೀನಿ ಅಷ್ಟು ಸುಲಭ ಆಗಿರೋದು ಲೆಕ್ಕನ.
हाँ ಡಾಟ್ यहाँ पे. ಹಾ ಆಯ್ತಾ? ಇಲ್ಲಿ ಎಷ್ಟು ಬರ್ಬೇಕು?
ಒಂದು
ಒಂದ್ಯಾಕೆ ಬರ್ಬೇಕು?
ಇಪ್ಪತ್ತೊಂದು ಬರುತ್ತೆ ಸರ್.
ಹಾ, ಇಪ್ಪತ್ತೊಂದು ಬರ್ಬೇಕು. ದಸ್ಕ ಎರಡು ಬರ್ಬೇಕು, ಉಲ್ಟಾ ಬರ್ದೆ. ತ್ರೀ ಸೆವೆನ್ ಜಾ ಕಿತ್ನಾ? ಹಾ, ಟ್ವೆಂಟಿ ಒನ್. ಒನ್ ಇದರಾನ, ಟೂ ಇದರಾನ, ಉಲ್ಟಾ ನೈ. ಸही है, ಕರೆಕ್ಟಾ? ಹಾ, ಇದು ಕರೆಕ್ಟ್ ಆಯ್ತಾ ದಶಾಂಶ? ಹಾ, ಇಲ್ವಾ? ಯಾರು ಒಂದಿದ್ದು? ಏಯ್, ಲೇಬರ್ ಕೆಲಸ ಮಾಡ್ಬೇಡ ನಿನ್ ನೋಡ ಹೇಳ್ತಾನೆ. ಯಜಮಾನ ಆಗಂದ್ರೆ ಲೇಬರ್ ಆಗ್ತಾನೆ. ಯಾರು ಒಂದಿದ್ದು? ಮತ್ತೆ ಲೇಬರ್ ಕೆಲಸ ಮಾಡ್ತಾನೆ. ಅವನು ಒಂದಿದ್ದೀನಿ ತಾನೆ ಇದು. ಹಾ, ಯಾರು ಹ್ಞೂ ಅಂದ ಸರಿ ಅನ್ನೋದು? ಇದು ದಶಾಂಶ ಕರೆಕ್ಟ್ ಆಯ್ತಾ? ನಿನ್ ಮುಗೀತಲ್ಲ, ನೀನ್ ಮುಗ್ದಿರೋದಾಗ ನೀನ್ ಎದ್ದು ನಿಂತಿದ್ಯಾ, ಸುಮ್ಮನೆ ನಿಂತ್ಕೋ. ಮತ್ತೆ ಯಾರು ಹೇಳ್ತೀರಾ ಇದು ತಪ್ಪ ಸರಿನಾ? ಹೇಳ್ಕೊಟ್ನಲ್ಲ ದಶಾಂಶ ಎಲ್ಲಿ ಇಡ್ಬೇಕಂತ. ಮಲಗಿದ್ರ ಎಲ್ಲರೂ? ಮಲಗಿಲ್ಲ ತಾನೆ? ಮತ್ತೆಲ್ಲಿ ಇಲ್ಲಿ ಇಟ್ಟಿರೋದು ಕರೆಕ್ಟ್ ಆಯ್ತಾ ತಪ್ಪಾಯ್ತಾ? ಯಾರು ಹೇಳಿ ತಪ್ಪಂತ? ಅದಕ್ಕೂ ಧೈರ್ಯ ಇಲ್ಲ, ತಪ್ಪನ್ನೋದಕ್ಕೂ ಧೈರ್ಯ ಇಲ್ಲ, ಸರಿ ಅನ್ನೋಕ್ಕೂ ಧೈರ್ಯ ಇಲ್ಲ. ಅಂದ್ರೆ ನೀವು ನೋಡಿಲ್ಲ ಅಂತ ನಾನೇನ್ ಲೆಕ್ಕ ಮಾಡಿದ್ದು. ಪಕ್ಕದಾಗ ಮಾತ್ರ ಇನ್ನೇನು ಅರ್ಥ ಆಗುತ್ತೆ ನಿಮ್ಗೆ? ಅವಳು ನೋಡಿ ಕಲ್ತ್ಕೊಳ್ರಿ ಸ್ವಲ್ಪ, ನಾಚಿಕೆ ಆಗ್ಬೇಕು ನಿಮ್ಗೆ ಅವಳು ಹುಡುಗಿ ನೋಡಿದ್ರೆ. ಒಂದ್ ತಪ್ಪು ಮಾಡಿದಾಳೆ ಅಷ್ಟೇ, ದಶಾಂಶ ಕರೆಕ್ಟ್ ಆಗಿದೆ. ಎಷ್ಟಿದೆ ಸಂಖ್ಯೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಎಷ್ಟೈತೆ ಟೋಟಲ್?
ಏಳು.
ಇಲ್ಲೆಷ್ಟಿದೆ? ಏಳು ಆಯ್ತಾ? ಹಾ, ಇಲ್ಲೆಷ್ಟೈತೆ? ನಾಲ್ಕು ಮೂರು ಎಷ್ಟಾಯ್ತು? ಏಳು ಆಯ್ತಲ್ಲ. ಈಗ ಹೇಳ್ಕೊಟ್ಟಿದ್ದೀನಿ, ಏಳು ಅರ್ಧ ಗಂಟೆ ಆಗಿಲ್ಲ. ಸುಮ್ಮನೆ ತಿನ್ನಕ್ಕೆ ಹೋಗ್ಬಿಟ್ರಿ ಮನೆಗೆ. ಸ್ಕೂಲಿಗೆ ಬಂದ್ರೆ ವೇಸ್ಟ್ ನೀವು. ಮನೆಗೆ ಅಪ್ಪ ಅಮ್ಮಗೂ ಭಾರ, ಸ್ಕೂಲಲ್ಲಿ ಸ್ಕೂಲಿಗೂ ಭಾರ, ಗೌರ್ಮೆಂಟಿಗೆ ಬರ್ತಾ ಇರೋ ಫೀಸು ಭಾರ ನಿಮ್ಗೆ. ಈಗ ಹೇಳ್ಕೊಟ್ಟಿದ್ದೇನೆ, ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿರೋ ದಶಾಂಶದ ಮುಂದಿನ ಸಂಖ್ಯೆಗಳನ್ನ ನಾವು ಸೇರಿಸಿ ಇಲ್ಲಿ ಇಡಬೇಕು ಅಂತ. ಲೆಕ್ಕ ಏನಿದೆ ಅದು ಆಮೇಲೆ ನೋಡೋಣ. ಇದು ಗೊತ್ತಾಗ್ತಾ ಇಲ್ಲ ನಿಮಗೆ. ಅರ್ಧ ಗಂಟೆ ಆಯ್ತು ಹೇಳಷ್ಟೇ, ನಾನು ಜಾಸ್ತಿನೂ ಆಗಿಲ್ಲ. ಇದು ಕರೆಕ್ಟ್ ಆಯ್ತಾ? ನೀನ್ ಕರೆಕ್ಟ್ ಕೂತ್ಕೊಳ್ಳ. ನೀನ್ ಕರೆಕ್ಟ್ ಅಂದ್ರೆ ಯಾಕೆ ಎಬ್ಬರಿಸ್ದೆ ಅಂದ್ರೆ ಅವ್ರಿಗೆಲ್ಲ ಡೌಟ್ ಬರಲಿ, ಅವರೆಲ್ಲ ತಪ್ಪು ಹೇಳಿ ಅಂತ. ನೀನ್ ಹೇಳಿದ್ದು ಕರೆಕ್ಟ್.
ಅದು ಗ್ಯಾರಂಟಿ ಇಲ್ಲ ನಿಮಗೆ, ಅದು ಕನ್ಫ್ಯೂಷನ್ ಅಲ್ಲಿ ಇದೆ. ಬೈಲ್ ಎಲ್ಲಿ ಬರ್ಬೇಕು ದಶಾಂಶ? ಏನು ಹೇಳೋದು ನೀನು ಬುದ್ಧಿವಂತ ಇದೆಯಾ? ಇಲ್ಲಿ ಕೆಲ್ಲ ಎಲ್ಲಿ ಇಡಬೇಕು ಹೇಳು. ತಪ್ಪಾಯ್ತಾ ಇದು?
ಕರೆಕ್ಟ್ ಐತೆ ಸರ್. ಇಲ್ಲಿ ಏಳು ಹದಿನಾಲ್ಕು ಬರ್ಬೇಕು. ಒಂದು ವರ್ಷ ಕೊಟ್ಟಿಲ್ಲ.
ದಶಾಂಶ ಹೇಳ, ಲೆಕ್ಕ ಆಮೇಲೆ ನೋಡೋಣ.
ಕರೆಕ್ಟ್ ಆಗೈತೆ.
ಹ್ಮ್
ದಶಾಂಶ ಕರೆಕ್ಟ್ ಆಗೈತೆ.
ಲೆಕ್ಕ ತಪ್ಪಿದೆ ಅಂದ. ಇಲ್ಲಿ ಏಳು ಏಳು ಹದಿನಾಲ್ಕು ಬರಬೇಕು, ಅವನು ಇಲ್ಲಿ ಇಟ್ಟಿದ್ದಾನೆ, ಇಲ್ಲಿ ನಾಲ್ಕು ಇಟ್ಟಾನೆ. ಗೊತ್ತಾಯ್ತೇನಾ? ಅದಕ್ಕೆ ಹೇಳಿದ್ದು ನೀನು ನಿದ್ದೆ ಮಾಡ್ತಾ ಇದೆಯಾ. ಇಲ್ಲಿ ಕರೆಕ್ಟಾಗಿ ಮಾಡಿದ್ಯಾ, ಇಲ್ಲಿ ತಪ್ಪು ಮಾಡಿದ್ಯಾ. ಏಳು ಏಳು ಹದಿನಾಲ್ಕು ನಾಲ್ಕು ದಶಕ ಒಂದು ನಾಲ್ಕು ಒಂದು ಐದು. ಒಂದು ಸಂಖ್ಯೆ ತಪ್ಪಾದ್ರೂ ಹೋಯ್ತು ಎರಡು ಮಾರ್ಕ್ಸ್. ಒಂದು ವರ್ಷ ಓದಿದ್ದೀವಿ ಎಷ್ಟು, ಎರಡು ಮಾರ್ಕ್ಸ್ ಹಂಗೆ ಕೊಟ್ಬಿಡಲ್ಲ ನಿಮಗೆ ಫ್ರೀಯಾಗಿ. ಇಂಥವೆಲ್ಲ ಮಾಡ್ತಾರೆ. ಇಂಥವು ಮಾಡೋದಕ್ಕೆ ಅಂತಾನೆ ಅವ್ರು ಇರೋದು. ರಿಟೈರ್ಡ್ ಆಗಿರೋರು ಇಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು. ಗಣಿತ ಅಂದ್ರೆ ಹಿಂಗೆ ಕಣ್ಣು ಹಿಂಗೆ ನೋಡಿದ ತಕ್ಷಣ ಉತ್ತರ ಹೇಳೋರು, ಅಷ್ಟು ಎಕ್ಸ್ಪೀರಿಯನ್ಸ್ ಇರೋರು ಕ್ವಶನ್ ಪೇಪರ್ ತಯಾರು ಮಾಡೋದು. ಅಂದ್ರೆ ನೀವೆಷ್ಟು ಶಾರ್ಪ್ ಆಗಿರ್ಬೇಕು. ಅವ್ರ ಅಂತ ಪ್ರಶ್ನೆ ಕೊಡ್ತಾರೆ ಅಂದ್ರೆ ಕುದುರೆ ಥರ ನೋಡ್ಬೇಕು. ಹಿಂಗೆ ನೋಡಿದ್ರೆ ಇದು ಇಷ್ಟೇ, ಹಿಂಗೆ ಬರಬೇಕು, ಇದು ಹಿಂಗೆ ಇರುತ್ತೆ. ನೋಡ ಅವ್ನು ಹೇಳಿದ್ನಲ್ಲ ಏಳು ಏಳು ಹದಿನಾಲ್ಕು ಬರಬೇಕು ಅಂತ, ಹಂಗಿರ್ಬೇಕು ಫೋಕಸ್ಸು. ಏನಿಲ್ಲ, ಸುಮ್ಮನೆ ಪಕ್ಕದಾಗ ಮಾತಾಡೋದು. ನಾಳೆ ಭಾನುವಾರ ಇದೆ, ಮನೆಗೆ ಹೋಗಿ ಚಿತ್ರಾನ್ನ ಏನೋ ಕಟ್ಕೊಂಡು ಲಾಲ್ಬಾಗಿಲ್ಲ ಕಬ್ಬನ್ ಪಾರ್ಕಿಗೆ ಹೋಗಿ ಬಾಯಿ ಮುಡ್ಕೊಂಡು ಹೋಗಲ್ಲ, ಬಾಯಿ ಹೊಡ್ಕೊಂಡು ಸೀಳ್ಬೇಕು, ಅಷ್ಟು ಮಾತಾಡ್ರಿ. ಮನೆಗೆ ಹೇಳಿ, ಮಾತಾಡೋದು ಭಾಳ ಇದೆ ನಂದು, ಊಟ ಕಟ್ಕೊಡಿ ಅಂದ್ರೆ ಕಟ್ಕೊಡ್ತಾನೆ ನಿಮ್ಮಮ್ಮಗೆ. ಬೇಕಾದ್ರೆ ನನ್ನ ನಂಬರ್ ಕೊಟ್ಟು ನಾನೇ ಹೇಳ್ತೀನಿ ನಿಮ್ಮಮ್ಮ ಅಪ್ಪಗೆ. ಕಟ್ಕೊಂಡೋಗಿ ಅಲ್ಲಿ ಮಾತಾಡಿ. ಕಬ್ಬನ್ ಪಾರ್ಕ್ ಯಾರು ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ. ಇಲ್ಲ ಇಲ್ಲಿ ಪಾರ್ಕಲ್ಲೆಲ್ಲ ಇರ್ತಲ್ಲ, ಅಲ್ಲಿ ರೋಡಲ್ಲಿ ಕುತ್ಕೊಂಡು ಮಾತಾಡಿ, ಯಾರು ಹೇಳಲ್ಲ, ಅಷ್ಟು ದೂರ ಹೋಗೋಕ್ಕಾಗಲ್ಲ. ಕ್ಲಾಸ್ ರೂಮಲ್ಲಿ ಇದ್ದಾಗ ಇಲ್ಲಿ ಏನು ಹೇಳ್ಕೊಡ್ತಾರೆ ಟೀಚರ್ಗಳು, ಅದನ್ನ ನೆಟ್ಟಿಗೆ ನೋಡ್ರು. ಇಲ್ಲಾಂದ್ರೆ ನೀವು ಅಷ್ಟೇ ಗೊತ್ತಲ್ಲ ಏನಾಗುತ್ತೆ ನೆಕ್ಸ್ಟ್ ಅಂತ, ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ. ಆಯ್ತಾ? ಆಯ್ತಾನೆ ಬರ್ಕೊಂಡ್ರಲ್ಲ ಎಲ್ಲ?